ಚಿಕ್ಕೋಡಿಯಲ್ಲಿ ಬಿಜೆಪಿ ಅಭ್ಯರ್ಥಿಯ ಪ್ರಚಾರ. ರಾಯಬಾಗ ಕ್ಷೇತ್ರದಲ್ಲಿ ಶಶಿಕಲಾ ಜೊಲ್ಲೆ ಪ್ರಚಾರ ನಡೆಸಿದ್ದಾರೆ. ಅಣ್ಣಾ ಸಾಹೇಬ್ ಜೊಲ್ಲೆ ಪರ ಶಶಿಕಲಾ ಮತಬೇಟೆ.
ತಿಳ್ಕೋಬೇಕು ಅಂತ ಹೇಳಿ ಹೇಳ್ತಿದ್ರು. ಇದು ಎಲ್ಲಾನು ಕೂಡ ಹೇಳಿದ್ರು.
ಪ್ರಧಾನಿ ಮೋದಿ ಯೋಜನೆಯ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಕೊಡ್ತಿದ್ದು ಅಣ್ಣಾ ಸಾಹೇಬ್ ಜೊಲ್ಲೆ ಗೆಲ್ತಾರೆ ಎನ್ನುವಂಥ ವಿಶ್ವಾಸವನ್ನ ಶಶಿಕಲಾ ಜೊಲ್ಲೆ ವ್ಯಕ್ತಪಡಿಸಿದ್ದಾರೆ.
ದೇಶ ಸ್ವತಂತ್ರ ಆಗಿ ಒಂದೇ ಓಟ್ನಾಗ ಹೋದ್ರು. ಅದಕ್ಕೆ ತಾವು ನೀವೆಲ್ಲರೂ ಎಚ್ಚರಿಕೆಯಿಂದ ತಿಳ್ಕೋಬೇಕು. ಒಂದು ಓಟ್ಲೆ ಸೋತ್ರು ಕೂಡ ಅದು ಸೋಲ್ ಆಗ್ತದ, ಒಂದು ಓಟ್ಲೆ ಗೆದ್ರು ಕೂಡ ಸುಧಾರಣೆ ಆಯ್ತು ಅಂತ ತಿಳ್ಕೋಬೇಕು ಅಂತ ಹೇಳಿ ಹೇಳ್ತಿದ್ರು.
ಬೆಂಡವಾಡ ನಾಗರಮನೋಲಿ ಕರೋಶಿ ಗ್ರಾಮದಲ್ಲಿ ಭರ್ಜರಿ ಪ್ರಚಾರ. ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಪರ
ಇದು ಎಲ್ಲಾನು ಕೂಡ ಹೇಳಿದ್ರು.
ಶಶಿಕಲಾ ಜೊಲ್ಲೆ ಭರ್ಜರಿ ಪ್ರಚಾರ ನಡೆಸಿದ್ದಾರೆ.
ದೇಶ ಸ್ವತಂತ್ರ ಆಗಿ 70 ಒಂದು ಓಟ್ಲೆ ಬಿಟ್ರು, ಒಂದೇ ಓಟ್ನಾಗ ಹೋದ್ರು.
8,810 ಕೋಟಿಗೂ ಅಧಿಕ ಅಭಿವೃದ್ಧಿ ಕಾರ್ಯವನ್ನು ಜಿಲ್ಲೆಯಲ್ಲಿ ಮಾಡಿದ್ದೇವೆ. ಕಳೆದ ಬಾರಿಗಿಂತಲೂ ಹೆಚ್ಚು ಮತಗಳಿಂದ ಗೆಲುವು ಸಿಗುತ್ತೆ ಎನ್ನುವ ವಿಶ್ವಾಸವನ್ನ ಮಾಜಿ ಸಚಿವೆ ಶಶಿಕಲಾ ಜೊಲ್ಲೆ ವ್ಯಕ್ತಪಡಿಸಿದ್ದಾರೆ.
ಅದಕ್ಕೆ ತಾವು ನೀವೆಲ್ಲರೂ ಎಚ್ಚರಿಕೆಯಿಂದ ತಿಳ್ಕೋಬೇಕು. ಒಂದು ಓಟ್ಲೆ ಸೋತ್ರು ಕೂಡ ಅದು ಸೋಲ್ ಆಗ್ತದ, ಒಂದು ಓಟ್ಲೆ ಗೆದ್ರು ಕೂಡ ಸುಧಾರಣೆ. ನಮ್ಮ ದೇಶಕ್ಕ ಸ್ವಾಮಿ ವಿವೇಕಾನಂದರ ರೂಪದಲ್ಲಿ, ಛತ್ರಪತಿ ಶಿವಾಜಿ ಮಹಾರಾಜರ ರೂಪದಲ್ಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರೂಪದಲ್ಲಿ, ನಮ್ಮ ವಿಶ್ವಗುರು ಬಸವಣ್ಣನವರ ರೂಪದಲ್ಲಿ ನಮಗೆ ಯಾರಾದ್ರೂ ಸಿಕ್ಕಾರಪ್ಪ, ಶ್ರೀರಾಮಚಂದ್ರರ ರೂಪದಲ್ಲಿ ಯಾರಾದ್ರೂ ಸಿಕ್ಕಾರಂದ್ರ ನಮ್ಮ ನಿಮ್ಮೆಲ್ಲರ ಪುಣ್ಯ ನಮ್ಮ ದೇಶಕ್ಕೆ ಸಿಕ್ಕಿರುವಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ ಅವ್ರ ರೂಪದಲ್ಲಿ ಸಿಕ್ಕಾರ ಅಂತ ಹೇಳಿ ನಮಗ ಅನ್ನಿಸ್ತದ. ಯಾಕ ಮೋದಿಜಿ ಅವ್ರು ಹೇಳಿದ್ದು, ನೀವೆಲ್ಲರೂ ಇಲ್ಲಿದ್ದೀರಿ, ನಾನು ಒಂದ ಪ್ರಶ್ನೆ ಮಾಡ್ತೇನೆ. ಮೋದಿ ಅವರು 10 ವರ್ಷ ನಮ್ಮ ಪ್ರಧಾನಮಂತ್ರಿಗಳಾದ್ಮೇಲೆ ನಮ್ಮ ದೇಶ ವಿಕಾಸ ಆಗೇತಿ, ಅಭಿವೃದ್ಧಿ ಆಗೇತಿ ನಮ್ಮ ದೇಶ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.